ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ವಿರೂಪಾಕ್ಷಿ ಗ್ರಾಮದಲ್ಲಿ ಇವತ್ತು ರಥೋತ್ಸವ ಎರಡನೇ ವಾರ್ಷಿಕೋತ್ಸವ ಇವತ್ತು ನಡೀತಾ ಇದೆ. ಹೋದ ವರ್ಷ ರಥೋತ್ಸವ ಮಾಡಿದ್ವಿ, ಈ ವರ್ಷನೂ ರಥೋತ್ಸವ ಮಾಡಿದ್ವಿ. ಎರಡನೇ ರಥೋತ್ಸವ ಇದು. ಅವರು ಅಣ್ಣ, ನಮಗೆ ಜಾತ್ರೆ ನಡೀತಾ ಇದೆ ನಮ್ಮೂರಲ್ಲಿ, ಚೌಡೇಶ್ವರಮ್ಮ ಜಾತ್ರೆ. ಒಂದು ಹೂವಿನ ಅಲಂಕಾರ ಬೇಕು ಅಂತ ನಾವೊಂದು ಕೆಲವು ಹೋಗಿ ಗ್ರಾಮಸ್ಥರು ಕೇಳಿದ್ವಿ. ಆಯ್ತಪ್ಪ, ಖಂಡಿತ ನಾನು ಮಾಡ್ಕೊಡ್ತೀನಿ ಅಂದ್ರು. ಅವರು ಒಂದಿನ ಅವಣಿ ಕಡೆ ಹೋಗೋವಾಗ ಲೇಔಟಲ್ಲಿ ಒಂದು ದೇವಸ್ಥಾನ, ಚೌಡೇಶ್ವರಮ್ಮ ದೇವಸ್ಥಾನ ಇದೆ, ಬಂದು ಇಳ್ಕೊಂಡು ಬಂದು ಒಂದು ಹರಕೆ ಉಟ್ಕೊಂಡು ನಮಸ್ಕಾರ ಮಾಡ್ಕೊಂಡು ಹೋಗಿದ್ರು. ಮತ್ತೆ ಒಂದಿನ ನಿಮ್ಮೂರ್ ದೇವಸ್ಥಾನಕ್ಕೆ ಬರ್ಬೇಕು ಅಂತ ಹೇಳ್ತಾ ಇದ್ರು, ಪೂಜೆ ಮಾಡಿಸ್ಬೇಕು, ಒಂದಿನ ಹೇಳ್ತೀನಿ ಶಶಿ ಅಂತ ಹೇಳಿದ್ರು. ಅಲ್ಲೇ ಅದೇ ಟೈಮಲ್ಲಿ ಹೊಸದಾಗಿ ನಾವು ರಥೋತ್ಸವ ಕಾರ್ಯಕ್ರಮ ನಮ್ಮ ಗ್ರಾಮದಲ್ಲಿ ಚೌಡೇಶ್ವರಿ ರಥೋತ್ಸವ ಮಾಡೋಕೆ ನಾವು ಮುಂದಾಗಿದ್ವಿ. ಅವಾಗ ನಾವು ಅಣ್ಣವ್ರಿಗೆ, ಅಣ್ಣ ರಥೋತ್ಸವಕ್ಕೆ ಒಂದು ಹೂವಿನ ಅಲಂಕಾರ ಬೇಕು ಅಂತ ಕೇಳಿದ್ದಕ್ಕೆ, ಅಪ್ಪ ಹೂವಿನ ಅಲಂಕಾರ ಅದೆಷ್ಟೇ ಆಗ್ಲಿ ನಾನು ಮುಂದೆ ನಿಂತ್ಕೊಂಡಿದ್ದು ನನ್ನ ಕಾರ್ಯಕ್ರಮವನ್ನು ನೆಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವ್ರು ತುಂಬಾ ಧನ್ಯವಾದಗಳು ನಡೆಸ್ತಾ ಇದ್ದೀನಿ. ಅಣ್ಣ ಅವ್ರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ನಾಯಕರಾಗ್ಲಿ, ಮುಂದಿನ ದಿನಗಳಲ್ಲಿ ಒಳ್ಳೆ ಸರ್ವಿಸನ್ನು ಸೇವೆಯನ್ನು ಮಾಡ್ತಾ ಇದ್ದಾರೆ. ಏನಾದ್ರೂ ದೇವರು ಅಮ್ಮನವರ ಆಶೀರ್ವಾದ ಆಗಿ ಕೊಟ್ಟು ಮುಂದೆ ದಿನಗಳಲ್ಲಿ ಒಳ್ಳೆ ನಾಯಕರಾಗಿ ಒಳ್ಳೆ ಒಂದು ಉತ್ತಮ ಜನಸೇವೆ ಮಾಡಿ, ಅವರು ರಾಜಕೀಯವಾಗಿ ಏನು ಹೇಳ್ತಾ ಇಲ್ಲ, ಇದು ಅವ್ರು ಮಾಡೋ ಸೇವೆ ನಾವು ಇಡೀ ತಾಲೂಕ್ದಂತ ಎಲ್ಲೂ ಈ ತಾಲೂಕ್ನಲ್ಲಿ ಇಂಥ ಹಳ್ಳಿಯಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲಿ ಸತ್ಯಣ್ಣ ಹೆಸರು ಹೇಳಿದ್ರೆ ಅದೊಂದು ಒಂದು ಇದಾಗಿ ಬ್ರ್ಯಾಂಡ್ ಆಗಿದೆ NRS Satyanna ಅನ್ನೋದು. ಅದಕ್ಕೆ ಅವ್ರು ಮುಂದಿನ ದಿನಗಳಲ್ಲಿ ಯಾವುದೋ ಒಂದು ಸ್ಥಾನ ಬರ್ಬೇಕಂತ ನಮ್ಮ ಅಮ್ಮನವ್ರ ಹತ್ರ ಆಶೀರ್ವಾದ ನಾನು ಕೊಡ್ಕೊಂತ ಇದ್ದೀನಿ.